Hello, welcome, good morning. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಶುರು ಮಾಡ್ತಿದ್ದೀನಿ. ಬೆಳಗ್ಗೆ ಅಂದರೆ ಏನು ತುಂಬ ಅರ್ಲಿ ಮಾರ್ನಿಂಗ್ ಏನಾಗಿಲ್ಲ, 9:40 ಆಗಿದೆ. ಸೊ ನಾನು ಇವಾಗ ಎದ್ದೆ. ಅಂದರೆ ರಾತ್ರಿ ಪದೇ ಪದೇ ಹೇಳ್ತಿರ್ತೀನಲ್ಲ, ಸೊ ನಿದ್ದೆ ಇರಲ್ಲ, ಹಾಗಾಗಿ. ಸೊ ಬೆಳಗ್ಗೆ ಪಾಪುಗೆ ಒಂದು 7:30ಲಿ ಫೀಡ್ ಮಾಡಿ ಮಲಗಿಸಿ. ಸೊ ನಾನು ಆವಾಗಲೇ ಹಾಲು ಕುಡಿದು ಮಲಗಿಬಿಟ್ಟಿದ್ದೆ. ಸೊ ಇವಾಗ ಅಮ್ಮ ಲೇಟಾಯಿತು, ತಿಂಡಿ ತಿನ್ನು ತಿಂಡಿ ತಿನ್ನು ಅಂತಿದೆ. ಸೊ ತಿಂಡಿ ತಿನ್ಬೇಕು ಇವಾಗ. ಪಾಪ ಮಲಗಿದ್ದಾನೆ, ನಾನು ತಿಂಡಿ ತಿಂದು ಅವನನ್ನು ಎಬ್ಬಿಸಿ ಆಮೇಲೆ ಮಿಕ್ಕಿದ ಕೆಲಸ ಏನು ನೋಡಬೇಕು. ಏನೋ ಗೊತ್ತಿಲ್ಲ, ಇತ್ತೀಚೆಗೆ ಊಟನೇ ಸೇರ್ತಿಲ್ಲ. ಊಟ ಅಂದರೆ ಸಾಕು ವಾಕರಿಕೆ ಬರೋ ಥರ ಆಗ್ತಾಯಿದೆ ನಮ್ಮಮ್ಮ. ಅದಕ್ಕೆ ಪಾಪ ಎಲ್ಲ ಥರ ಈ ಅನ್ನನೇ ಉಳ್ಸಾಕೋದು ಅದೇನೇನೋ ಮಾಡಿದ್ರು, ಹಾಗೂ ಗೊತ್ತಿಲ್ಲ. ನನಗೆ ಈ ಊಟ ಟೈಮ್ ಬಂದರೆ ಸಾಕು ಯಾಕಾರು ಬಂತು ಅನಿಸುತ್ತೆ. ಒಂಥರ ಅನ್ನ ನೋಡಿದರೆ ಸಾಕು ಒಂಥರ ಅನಿಸುತ್ತೆ. ಯಾಕೆ ಹಂಗೆ ಗೊತ್ತಿಲ್ಲ. ನಮ್ಮಮ್ಮ ಹಂಗೂ ಬೈತಾಯಿದ್ರು, ವಿಡಿಯೋಲೆಲ್ಲ ತೋರಿಸ್ತಿರ್ತೀಯ ಊಟ ಮಾಡೋದು, ಅದಕ್ಕೆ ಏನೋ ದೃಷ್ಟಿ ಥರ ಆಗಿದೆ, ಊಟ ಮಾಡೋಕ್ಕಾಗ್ತಾಯಿಲ್ಲ ನಿನಗೆ, ಏನು ತೋರಿಸ್ಬೇಡ ಅಂತ ಹೇಳ್ಬಿಟ್ಟು. ಬಟ್ ಏನೋ ಗೊತ್ತಿಲ್ಲ, ನಂಗೆ ಊಟನೇ ಸೇರ್ತಾ ಇಲ್ಲ. ಏನೋ ಊಟ ಮಾಡಬೇಕಲ್ಲ ಅನ್ನೋ ಹಿಂಸೆಗೋಸ್ಕರ ಊಟ ಮಾಡ್ತಾಯಿದ್ದೀನಿ ಅಷ್ಟೇ. ನನ್ನ ಪುಟಾಣಿ ಎದ್ದೇಳ್ತು. ಓನ್ಮ ಮ್ಯಾ ಅನ್ನತ್ತೆ, ಮ್ಯಾ ಮ್ಯಾ ಅನ್ನತ್ತೆ, ಕುರಿಮರಿ ಥರ. ಕುಳಿಮಲಿ ಇದು, ಕುಳಿಮಲಿ.
ಸೊ ಅಷ್ಟರಲ್ಲಿ ಬಂದು ಹರ್ಷ ಬಂದರು. ಸೊ ಸ್ವಲ್ಪ ಇವತ್ತು ಬೇಗನೆ ಬಂದಿದ್ದರು, ನಾನ್ ವೆಜ್ ಎಲ್ಲ ತೊಗೊಂಡು ಬಂದಿದ್ದರು. ಸೊ ಹಾಗಾಗಿ ಸ್ವಲ್ಪ ಬೇಗನೆ ಬಂದಿದ್ದಾರೆ.
ಒಳಗಡೆಗೆ ಇಟ್ಬಿಟ್ರಿ.
ಸೊ ನಾನು ತಿಂಡಿ ತಿಂದು ಮಲಗಿಬಿಟ್ಟಿದ್ದೆ. ಸೊ ಇವಾಗ ಎದ್ದು ಫ್ರೆಶ್ ಅಪ್ ಆಗಿ ಅಷ್ಟರಲ್ಲಿ ನೋಡಿ ಬೆಲ್ಲದ ಪೌಡರ್ ತಂದಿದ್ದಾರೆ. ಸೊ ನನಗೆ ಹಾಲಿಗೆ ಬಂದು ಇದು ಬೆಲ್ಲದ ಪೌಡರೇ ಯೂಸ್ ಮಾಡಬೇಕು ಅಂತ ಹೇಳಿ ಅಲ್ಲಿಂದನೇ ತೊಗೊಂಬರ್ತಾರೆ, because good for health ಅನ್ನೋ ಒಂದು ಪರ್ಪಸ್ಸಿಗೋಸ್ಕರ. ಆ್ಯಂಡ್ ಬರ್ತಾ ನಮ್ಮೂರಿಂದನೇ ನಾನ್ ವೆಜ್ ತೊಗೊಂಡು ಬಂದಿದ್ದಾರೆ. ಸೊ ಹಾಗಾಗಿ ಸ್ವಲ್ಪ ಬೇಗನೆ ಬಂದಿದ್ದಂಥದ್ದು, ಇಲ್ಲಾಂದರೆ ಸ್ವಲ್ಪ ಲೇಟಾಗಿ ಬರ್ತಿದ್ರು. ಆಲ್ಮೋಸ್ಟ್ ಅವ್ರು ಹೋಗಿ ಒಂದು 20 ಡೇಸ್ ಆಗಿತ್ತು. ವ್ಲಾಗ್ಸ್ ಎಲ್ಲ ಸ್ವಲ್ಪ ಲೇಟಾಗಿ ಬರ್ತಿದೆ, ಸೊ ಹಾಗೆ ಈ ಕನ್ಫ್ಯೂಷನ್ನು.
ಸೊ ನನಗೆ ಹರ್ಷ ತಲೆಕಾಲು ತೊಗೊಬಂದಿದ್ದಾರೆ. ಆಮೇಲೆ ಬ್ಲಡ್ ಬೇಯ್ತಾ ಇದೆ. ಇದು ಮಟನ್ನು. ಸೊ ನಾನು ತಿನ್ನಲ್ಲ, ಇದು ಮನೆಯವರಿಗೆ. ನಮ್ಮ ಕಡೆ ಮಟನ್ ಆ್ಯಕ್ಚುಲಿ ಚೆನ್ನಾಗಿ ಸಿಗುತ್ತೆ. ಸೊ ಹಾಗಾಗಿ ಅಲ್ಲಿಂದ ತೊಗೊಬಂದಿರೋದು, ನಮ್ಮೂರಿಂದ ತೊಗೊಬಂದಿದ್ದಾರೆ. ಫಸ್ಟು ಆ್ಯಕ್ಚುಲಿ ರೆಸಿಪಿ ಶೇರ್ ಮಾಡಬೇಕಿತ್ತು. ನಮ್ಮಮ್ಮ ಆಲ್ರೆಡಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದಾರೆ. ಸೊ ಇವಾಗ ಅರ್ಧಂಬರ್ಧ ಆಗುತ್ತೆ, ಇನ್ನೊಂದು ಸಲ ಯಾವಾಗಾದ್ರು ತೋರಿಸ್ತೀನಿ. ರೆಡಿ ಆಗಿದೆ.
ಇನ್ನು ಹರ್ಷ ಬಂದ ತಕ್ಷಣ ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ಬಂದರು. ಸೊ ಹೊರಗಡೆಯಿಂದ ಬಂದಿರ್ತಾರೆ, ಸಲದಕ್ಕೆ ಮಟನ್ ಶಾಪ್ ಹತ್ರ ಎಲ್ಲ ಹೋಗಿರ್ತಾರಲ್ವ. ಸೊ ಹಾಗಾಗಿ ಇಲ್ಲ ಅಂದರೂ ನಾನು ಪಾಪನ ಮುಟ್ಸಲ್ಲ, ಬಂದ ತಕ್ಷಣ ಫ್ರೆಶ್ ಅಪ್ ಆದಮೇಲೆ ಮುಟ್ಟುವಂಥದ್ದು. ಮೊದಲು ಸ್ವಲ್ಪ ಹಾಗೆ ಹೀಗೆ ಅಂದ್ಕೊಂಡು ನನ್ನ ಯಮರ್ಸ್ಬಿಡ್ತಿದ್ರು, ಬಟ್ ಇವಾಗ ಮಗನಿಗೋಸ್ಕರ ಏನು ಹೇಳಿದ್ರು ಮಾಡ್ತಾರೆ. ಆ್ಯಂಡ್ ಇನ್ನೂ ನಮ್ಮ ಹರ್ಷಂಗೆ ಪಾಪನ ಸರಿಯಾಗಿ ಎತ್ಕೊಳ್ಳೋಕ್ಕೆ ಬರಲ್ಲ. ನಾನು ಅದರಲ್ಲೂ ಒಂದು ಪುಟಾಣಿ ಇರೋದ್ರಿಂದ ನನಗೆ ಭಯ ಆಗ್ತಿರುತ್ತೆ. ನಾನು ಅದೇ ಹೇಳ್ತಿರ್ತೀನಿ ಹರ್ಷಂಗೆ, ಪಾಪಗೆ ಮೈಯೆಲ್ಲ ನೋವು ಬರುತ್ತೆ ಹರ್ಷ ನೀನು ಬಂದರೆ ಅಂತ ಹೇಳಿ. ಸೊ ಅಂದರೂ ಬಿಡಲ್ಲ, ನಾನು ಆ ಥರ ಏನು ರಿಸ್ಟ್ರಿಕ್ಟ್ ಮಾಡೋಕ್ಕೋಗಲ್ಲ. ಪಾಪ ಅವ್ರು ಆಲ್ಮೋಸ್ಟ್ ಹೋಗಿ ಒಂದು 20 ಡೇಸ್ ಆಗಿತ್ತು. ಸೊ ಅವರಿಗೂ ಅವ್ರ ಮಗನ ಕಂಡ್ರೆ ಪ್ರೀತಿ ಇರುತ್ತೆ ಅಲ್ವಾ. ಸೊ ಹೇಗಾದರೂ ಆಟಾಡ್ಸ್ಕೊಳ್ಳಿ ಅಂದ್ಬಿಟ್ಟು ಸುಮ್ಮನಾಗ್ಬಿಡ್ತೀನಿ. ಅದು ಅಷ್ಟೇ, ನಾನೇನಾದರೂ ಹಿಂಗೆಲ್ಲ ಮಾಡ್ತಿದ್ರೆ ಕಿರಿಕಿರಿ ಮಾಡುತ್ತೆ. ಅವರಪ್ಪ ಎಷ್ಟು ಮುದ್ದು ಮಾಡಿದ್ರೂ ಮುದ್ದು ಮಾಡಿಸ್ಕೊಳತ್ತೆ, ಸುಮ್ಮನೆ ಇರುತ್ತೆ ಅದು. ಆ ಜಾಡ ಮರಿತಾರೆ, ಅದೊಂಥರ ಅವರಪ್ಪನ ಮುದ್ದು ಅದು. ಸೊ ಹರ್ಷ ಬೆಳಗ್ಗೆನೇ ಕಾಲ್ ಮಾಡಿ ಈ ಥರ ನಾನ್ ವೆಜ್ ತೊಗೊಂಬರ್ತಿದ್ದೀನಿ ಅಂತ ಹೇಳಿದ್ರಂತೆ. ಸೊ ನಾನು ಮಲಗಿಬಿಟ್ಟಿದ್ದೆ. ಸೊ ಹಾಗಾಗಿ ಅಮ್ಮ ಇನ್ನು ಮಧ್ಯಾಹ್ನದ ಊಟಕ್ಕೆ ಲೇಟ್ ಆಗಿಬಿಡುತ್ತೆ ಅಂತ ಹೇಳಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ರು. ಸೊ ಹಾಗಾಗಿ ನನಗೆ ಯಾವುದೇ ರೆಸಿಪಿನ ಶೇರ್ ಮಾಡೋಕ್ಕಾಗಲಿಲ್ಲ. ಸೊ ಇನ್ನೂ ಈ ಬ್ಲಡ್ ಫ್ರೈ ವಿಡಿಯೋ ಕೂಡ ನಾನು ಆಲ್ರೆಡಿ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಯಾರಿಗಾದರೂ ಬ್ಲಡ್ ಫ್ರೈ ರೆಸಿಪಿನ ನೋಡೋ ಇಂಟ್ರೆಸ್ಟ್ ಇದ್ದರೆ ನಾನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇದರ ಲಿಂಕ್ನ ಕೊಡ್ತೀನಿ, ನೀವು ಹೋಗಿ ಚೆಕ್ಔಟ್ ಮಾಡ್ಕೊಬೋದು. ಸೊ ಹಾಗಾಗಿ ತುಂಬ ಫಾಸ್ಟ್ ಫಾರ್ವರ್ಡಲ್ಲೇ ಎಲ್ಲ ಅಡುಗೆಗಳನ್ನ ತೋರಿಸ್ತಾ ಇರೋವಂಥದ್ದು. ಸೊ ಫಸ್ಟ್ ಅಮ್ಮ ತಲೆಕಾಲ್ದು ಸೂಪ್ ಮಾಡಿ ನನಗೆ ಅದರ ರಸ ಎಲ್ಲ ಕೊಡೋದಕ್ಕೋಸ್ಕರ ಫ್ರೈ ಮಾಡಿ ಕೊಟ್ಟಿದ್ದಾರೆ. ನಾನು ಆಗಲೇ ಹೇಳ್ದಂಗೆ ಯಾಕೋ ನಂಗೆ ಊಟನೇ ಸೇರ್ತಾ ಇಲ್ಲ. ಸೊ ನಮ್ಮಮ್ಮಂಗೆ ವಾಪಸ್ ತೊಗೊಂಡು ಕೊಟ್ಟರೆ ಅಕಸ್ಮಾತ್ ಬಿಟ್ಬಿಟ್ರೆ ನಮ್ಮಮ್ಮ ಸಿಕ್ಕಾಪಟ್ಟೆ ಬೈತಾರೆ, ಮೈ ಹಿಡಿಯಲ್ಲ ಬಾಣಂತಿದು ಅಂತ ಹೇಳಿ. ಸೊ ಹಾಗಾಗಿ ಹರ್ಷ ಇಲ್ಲಿ ಅವರು ಮಟನ್ ಫ್ರೈ ತಿಂತಾಯಿದ್ದಾರೆ. ಸೊ ನಾನು ಅದೇ ನಮ್ಮ ಹರ್ಷನ ಹತ್ರ ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೋತಾ ಇದ್ದೀನಿ, ನಂಗೆ ಅದು ಬೇಡ ಇದು ತಗೋ, ಇದು ಬೇಡ ಅದು ತಗೋ ಅಂತ. ನಂಗೆ ಅವರು ಬೈತಾಯಿದ್ರು, ಸುಮ್ಮನೆ ಅಲ್ಲಿಂದ ಯಾಕೆ ನಾನು ತೊಗೊಂಬರ್ಬೇಕು ನಿಂಗೋಸ್ಕರ ಅಂತ ಹೇಳಿ, ಹಿಂಗೆ ಆಡ್ತೀಯಲ್ಲ ಅಂತ ಹೇಳಿ. ಸೊ ಏನೋ ಗೊತ್ತಿಲ್ಲ, ಇತ್ತೀಚೆಗೆ ಸಿಕ್ಕಾಪಟ್ಟೆ ಒಂಥರ ವಾಕರಿಕೆ ಬಂದಂಗಾಗುತ್ತೆ. ಸೊ ಹಾಗಾಗಿ ಅಮ್ಮ ಬೈಯುತ್ತೆ, ಹರ್ಷ ಪ್ಲೀಸ್ ತಗೋ ಅಂತ ಹೇಳಿ ಹರ್ಷನ ಹತ್ರ ಇದು ಮಾಡ್ತಿದ್ದೀನಿ. ಅವ್ರು ನಮ್ಮ ಅಮ್ಮಗಿಂತ ಜಾಸ್ತಿ ಬೈಯೋಕ್ಕೆ ಶುರು ಮಾಡಿಕೊಂಡ್ರು. ಸೊ ಎಸ್, ಹೆಂಗೋ ಮಾಡಿ ಒಂದಿಷ್ಟು ಕಣ್ಣು ಮುಚ್ಕೊಂಡು ತಿಂದ್ಬಿಟ್ಟು ಇನ್ನು ಊಟನೂ ಮಾಡೋಕ್ಕಾಗಲಿಲ್ಲ. ಸೊ ಹಾಗೆ ಒಂದು ಸ್ವಲ್ಪ ರಸ ಕುಡಿದ್ಬಿಟ್ಟು ಮಲ್ಕೊಂಬಿಟ್ಟೆ ನಾನು. ಇನ್ನು ಮಧ್ಯಾಹ್ನ ನಾನು ಊಟನೇ ಮಾಡಲಿಲ್ಲ, ನಮ್ಮಮ್ಮ ಅದಕ್ಕೆ ಬೈತಾನೇ ಇದ್ದರು.
ಸುಮ್ಮನಿರಿ, ನೀವೇನು ಮಾಡಬೇಡಿ. ವಾ, ಕೈ ನೋವಾಗಬಾರ್ದು ಅಂದರೆ, ನೋವಾಗಬಾರ್ದು ಅಂದರೆ ಕಲಿಯೋಕ್ಕಾಗತ್ತೇನ್ರಿ?
ನೋಡಿ ಏನು ಹೇಳ್ತಿದ್ದಾರೆ, ಅವನು ಮಕ್ಕಳೇ ಆಗಿದ್ದಾನೆ, ಕೈ ಸಿಕ್ಕಾಕೊಂಡ್ಬಿಟ್ಟಿದೆ, ನೋವಾಗುತ್ತೆ ಅಂತ ಹೇಳಿ ಸರಿ ಮಾಡ್ತಿದ್ದಾರೆ. ಸೊ ತಂಗಿ ಅವ್ರು ಯಾವಾಗಲೂ ಹೇಳೋದೆ, ನನ್ನ ಮಗನ ಅಳಿಸ್ಬಾರ್ದು, ನೀನು ಅಳಬಾರ್ದು ಅಂತ ಹೇಳಿ. ಆ್ಯಂಡ್ ಅಷ್ಟರಲ್ಲಿ ಅಡುಗೆ ಕೂಡ ರೆಡಿ ಆಗಿತ್ತು. ಸೊ ಎಸ್, ಇದು ಬಂದು ಮಟನ್ ಸಾಂಬಾರ್ ಆ್ಯಂಡ್ ತಲೆಕಾಲು ಸಾಂಬಾರು ಮಾಡಿ ಮಡಗಿದ್ದಾರೆ. ಆ್ಯಂಡ್ ನನಗೆ ಫೇವ್ರೆಟ್ ಪಾರ್ಟ್ ಅಂತ ಅಂದರೆ ನನಗೆ ಇದು ಬ್ರೈನ್ ಫ್ರೈ ತಿನ್ನುವಂಥದ್ದು. ಸೊ ಅದನ್ನು ತಿಂದ್ಬಿಟ್ಟು ನಾನು ಮಲಗಿಬಿಟ್ಟೆ. ಸೊ ಇನ್ನು ಸಂಜೆ ರುಚಿ ವಿಡಿಯೋ ಕಾಲ್ ಮಾಡಿದ್ದಾಳೆ ನೋಡಿ, ಅವ್ರ ಚಿಕ್ಕಿ ಜೊತೆ ಹೇಗೆ ರಿಯಾಕ್ಟ್ ಮಾಡ್ತಾನೆ ನನ್ನ ಪುಟಾಣಿ ಅಂತ ಅಂದರೆ. ಸೊ ಡೈಲಿ ಅದು ಅಭ್ಯಾಸ ಆಗ್ಬಿಟ್ಟಿದ್ದಾನಲ್ವಾ, ಏನು ಫೋನ್ ಮಾಡಿದ್ರೆ ಸಾಕು ಕಿರ್ಚ್ಕೊಳ್ಳೋದು ನಾಚ್ಕೊಳ್ಳೋದೆಲ್ಲ ಮಾಡುತ್ತೆ. ಅದು ನೋಡೋದೇ ಒಂದು ದೊಡ್ಡ ಖುಷಿ.
ಹೋಗ್ತೆ ಮಗ್ನೆ. ಅಯ್ಯೋ, ಏನ್ ಅಲ್ಲೇ ಬಿಟ್ಬಿಡ್ತೀನಿ ನಂಗೆ ಆಡೋದು. ಹೋಗು ಹೋಗು, ಎತ್ಕೊಳ್ಳೆ ಎತ್ಕೊಳ್ಳೆ ಎತ್ಕೊಳ್ಳೆ, ಬತ್ತೈತೆ. ಅಯ್ಯೋ, ನಾಚಿಕೆ, ನಾಚಿಕೆ ನೋಡಪ್ಪ, ನಾಚಿಕೆನ ನನ್ನ ಪುಟ್ಟನಿಗೆ. ಅಯ್ಯೋ ಅಯ್ಯೋ, ನಾಚಿಕೆ ನೋಡು ಅಲ್ಲಿ ಕೂಸಿಗೆ ನಾಚಿಕೆ ಹೆಂಗ್ ಬಂದೈತೆ ನಾಚಿಕೆ.
ಹಂಗೆ ನಿಲ್ಲಿಸ್ಕೊಂಡ್ರೆ ಸಾಕು ಖುಷಿ.
ಸುಳ್ಳು. ಅಯ್ಯೋ, ಹೇಳ್ಕೊಡು ಚುಕ್ಕಿ, ಚುಕ್ಕಿಗೆ ಹೇಳ್ಕೊಡು, ಶ್ಲೋಕ ಹೇಳ್ಕೊಡು ಮಗ್ನೆ, ಶ್ಲೋಕ ಹೇಳ್ಕೊಡು ಕಂದ. ಇವತ್ತು ಸರಸ್ವತಿ ಶ್ಲೋಕ ಕಲ್ತಿದ್ದೆ.
ನೋಡಿ, ಅಪ್ಪ ಮಗ ಇಬ್ಬರು ವಾಕ್ ಮಾಡ್ತಾ ಇದ್ದಾರೆ. ನಮ್ಮ ಹರ್ಷ ಅಂತವ್ರು ಇದ್ರೆ ಅವ್ರ ಮಗನ ಕೆಳಗಡೆನೇ ಬಿಡಲ್ಲ, ಹಿಂಗೆ ಇಟ್ಕೊಂಡು ಆಟ ಆಡಿಸ್ತಾನೇ ಇರ್ತಾರೆ. ಸೊ ಟೈಮು ಆಲ್ಮೋಸ್ಟ್ 11 ಗಂಟೆ ಆಗಿದೆ, ಬಟ್ ಅವನು ಇನ್ನೂ ಮಲಗೇ ಇಲ್ಲ. ಅವ್ರಪ್ಪನ ಕಂಡ್ರೆ ಸ್ವಲ್ಪ ಆಟ ಶುರು ಮಾಡಿಬಿಡ್ತಾನೆ ಜಾಸ್ತಿನೇ. ಸೊ ಎಸ್, ನನಗಂತೂ ಅವರು ಹರ್ಷ ಇದ್ರಂತೂ ಸ್ವಲ್ಪ ಕೆಲಸ ಕಮ್ಮಿ, ಅವ್ರ ಮಗನ ಅವರೇ ಚೆನ್ನಾಗಿ ನೋಡ್ಕೊತಿರ್ತಾರೆ. ಸೊ ನಾನು ಸ್ವಲ್ಪ ತಲೆ ಹಾಕಕ್ಕೆ ಕಮ್ಮಿ ಮಾಡಿಬಿಡ್ತೀನಿ.
The next day.
ಇನ್ನು ನೆಕ್ಸ್ಟ್ ಡೇ ಮಾರ್ನಿಂಗ್ ಪಾಪುಗೆ ಆಧಾರ್ ಕಾರ್ಡ್ ಮಾಡ್ಸೋಣ ಅಂತ ಹೇಳಿ KR ನಗರ ಬಂದಿದ್ದೀವಿ. ಆ್ಯಕ್ಚುಲಿ ನನ್ನ ಮಗ ಆಧಾರ್ ಕಾರ್ಡ್ ಮಾಡ್ಸೋದಕ್ಕೆ ಒಂಚೂರು ಕೋಪ್ರೇಟ್ ಮಾಡಲೇ ಇಲ್ಲ, ಸಿಕ್ಕಾಪಟ್ಟೆ ರಚ್ಚೆ ಮಾಡೋಕ್ಕೆ ಶುರು ಮಾಡ್ಕೊಂಬಿಟ್ಟ. ಅಂದರೆ ಅರ್ಧಂಬರ್ಧ ನಿದ್ದೆ ಆಗೋಯ್ತು, ಅವ್ನು ಎಬ್ಬಿಸ್ಬಿಟ್ವಿ ಅರ್ಧಕ್ಕೇ. ಸೊ ಹಾಗಾಗಿ ಅವನು ಕೂರಲೇ ಇಲ್ಲ. ಸೊ ಅವ್ನು ಆಡ್ತಾ ಇರೋದು ನೋಡಿ ಅವರಪ್ಪನೇ ಬೇಡ ಬಿಡು, ನೆಕ್ಸ್ಟ್ ಇನ್ನೊಂದು ಸಲ ಮಾಡಿಸ್ಕೊಳ್ಳೋಣ ಅಂತ ಹೇಳಿ ಅಲ್ಲಿವರೆಗೂ ಹೋಗಿ ವಾಪಸ್ ಬಂದ್ವಿ.
Hello, welcome back. Actually video continue ಮಾಡೋಕ್ಕೆ ಆಗಲಿಲ್ಲ, ಸೊ ಇವಾಗ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸ್ವಲ್ಪ ಆಯಿಲ್ ಮಸಾಜ್ ಮಾಡ್ಕೋಬೇಕು. ಏನಂದರೆ ನನಗೆ ವಿಪರೀತ ಹೇರ್ ಫಾಲ್ ಆಗ್ತಾ ಇದೆ. ಹೆಂಗೆ ಅಂತ ಅಂದರೆ ಹಿಂಗಂದರೆ ಸಾಕು ಕೂದಲು ಬರ್ತಾ ಇದೆ. After delivery it's quite normal. ನಾನೇನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ, because ನನಗೆ ಹೇರ್ ಗ್ರೋತ್ ಬೇಗನೆ ಆಗುತ್ತೆ. ಬಟ್ ನಮ್ಮ ಹರ್ಷ ಅಂತೂ ಅಂದರೆ ಎಲ್ಲಂದ್ರಲ್ಲೆಲ್ಲ ನಂಗೆ ಕೂದಲು ಪಾಪು ಕೈಲೆಲ್ಲ ಇರ್ತಿತ್ತು. ಸೊ ಹಾಗಾಗಿ ಅವರು ಪಾಪ ಅವರೇ ಡಾಕ್ಟರ್ ಹತ್ರ ಹೋಗಿ
ಏನು ಆಯಿಲ್ ಏನೋ ಸಜೆಸ್ಟ್ ಮಾಡಿದ್ರಂತೆ. ಸೊ ಅವರು ಅದೇ ಹೇಳ್ತಿದ್ರಂತೆ, ಡೆಲಿವರಿ ಆದಮೇಲೆ ನಾರ್ಮಲ್ ಇದೆಲ್ಲ, ಅದರಲ್ಲೂ ಸಿಸೇರಿಯನ್ ಆಗಿದೆ ಅಲ್ವಾ, ಹಾಗಾಗಿ ಅಂತ ಹೇಳಿ. ಸೊ ಆಯಿಲ್ ತೊಗೊಬಂದಿದ್ದಾರೆ, ಅದನ್ನು ಹಚ್ಕೊ ಹಚ್ಕೊ ಅಂತಿರು. ನಂಗೆ ವಿಪರೀತ ನಿದ್ದೆ, ಏನೋ ಗೊತ್ತಿಲ್ಲ, ನಿದ್ದೆ ಮಂಪರು ಜಾಸ್ತಿ ಎಳೀತಾ ಇದೆ, ಹಾಗಾಗಿ ಸುಮ್ಮನೆ ಮಲಗಿದ್ದೆ. ನಮ್ಮ ವರ್ಷ ಇವಾಗ ಎಣ್ಣೆ ಹಚ್ಕೊಂಡಿಲ್ಲ ನಂಗೆ ಬೈತಿದ್ರು, ಸೊ ಹಾಕೋಬೇಕು. ಸೊ ಇದು ನನ್ನ ಮಗಂದು ಬೆಳಿಗ್ಗೆ ಅಮ್ಮ ಆಯಿಲ್ ಮಸಾಜ್ ಮಾಡ್ತಾ ಬಿಚ್ಚಿಟ್ಟಿದ್ರು, ಸೊ ಹಾಕೇ ಇರಲಿಲ್ಲ. ಏನಂತ ಅಂದರೆ ನಾನು ಅದೆಷ್ಟು ಆಸೆಯಿಂದ ಅದು ಬೆಳ್ಳಿದು ಈ ಥರ ಬರುತ್ತಲ್ಲ ಅದನ್ನು ತೊಗೊಬಂದೆ. ಬಟ್ ನನ್ನ ಮಗನಿಗೆ ಇನ್ನೂ ಅದು ದೊಡ್ಡ ಆಗ್ತಾ ಇದೆ, ಸೊ ಅವ್ನಿಗೆ ಹಾಕೋಕ್ಕೆ ಆಗಿಲ್ಲ. ನೋಡಬೇಕು ಯಾವಾಗ ಹಾಕ್ಬೇಕಾಗುತ್ತೋ ಏನೋ ಅಂತ ಅಂದ್ಬಿಟ್ಟು. ಸೊ ಇವಾಗ ಇದನ್ನು ಹಾಕೋಣ. ಸೊ ಹಾಗೆ ಜೊತೆಗೆ ಆಯಿಲ್ ಅಪ್ಲೈ ಮಾಡ್ಕೊಳ್ಳೋಣ. ತೋರಿಸ್ತೀನಿ ಯಾವ ಆಯಿಲ್ ಅಂತ. ಇಲ್ಲಿ ಅಪ್ಪ ಮಗ ಕುತ್ಕೊಂಡು ಆಟ ಆಡ್ತಿದ್ದಾರೆ ನೋಡಿ, ಇಬ್ರಿಗೂ ಸರಿಯಾಗಿದೆ, ಸೀನಿಯರ್ ಜೂನಿಯರ್. ಏನು ಮಾಡ್ತಿರೋದು ನೀವು? ಅಯ್ಯೋ ಅಯ್ಯೋ ಅಯ್ಯೋ, ಸ್ಮೈಲ್ ನೋಡಿ ನನ್ ಪುಟ್ಟನಿದು ಸ್ಮೈಲ್. ಪಾಪ ಹೋಗ್ಬಳೆ ಪುಟ್ಟನಿ, ಓನು ಕಂದ, ಓನಿದು ಓನಿದು ಓನಿದು. ಸೊ ಆಯಿಲ್ ಬಂದು ಇದು ನಾನು ಇನ್ನೂ ಅಪ್ಲೈ ಮಾಡಿಲ್ಲ. ಸೊ ನೋಡೋಣ ಒಂದ್ಸಲ ನಾನು ಸ್ವಲ್ಪ ದಿನ ಇದನ್ನ ಯೂಸ್ ಮಾಡಿ ಆಫ್ಟರ್ ಏನು ರಿಸಲ್ಟ್ ಬರುತ್ತೆ ಅಂತ ಹೇಳಿ ಆಮೇಲೆ ನಾನು ನಿಮಗೆ ಹೇಳ್ತೀನಿ ಹೇಗಿದೆ ಅಂತ ಹೇಳ್ಬಿಟ್ಟು. ಸೊ ಎಸ್, ಇದು ಡಾಕ್ಟರೇ ಸಜೆಸ್ಟ್ ಮಾಡಿರೋದಂತೆ. ಸೊ ಡಾಕ್ಟರ್ ಹತ್ರ ಹೋಗಿ ಏನಂದ್ರು ರೀ ಅವ್ರು ಡಾಕ್ಟರ್ ಅಂದರು?
ಡಾಕ್ಟ್ರ್ ಕೇಳೋಣ ಅಂತ ಹೋಗಿದ್ದೆ. ಡಾಕ್ಟ್ರ್ ಹೇಳಿದ್ರು ಸಿಸರಿನ್ನ ನಾರ್ಮಲ್ಲ ಅಂತ ಕೇಳಿ. ಸರ್ ಹೀಗೆ ಕೂದಲು ಉದುರೋಗ್ತಾ ಇದೆ ಅಂತ ಕೇಳಿದೆ. ಸಿಸರಿನ್ ಸರ್ ಅಂದೆ. ಸಿಸರಿನ್ ಆದರೆ ಮಾಮೂಲಿ ಉದುರೋಗುತ್ತೆ, ಫುಡ್ ಚೆನ್ನಾಗಿ ತಿನ್ನಬೇಕು, ಹೊಟ್ಟೆಗೆ ಫುಡ್ ಚೆನ್ನಾಗಿ ತಿನ್ನಕ್ಕೆ ಹೇಳಿ ಅಂತ ಹೇಳಿ ಅದೊಂದು ಆಯಿಲ್ ಕೊಟ್ಟಿದ್ದಾರೆ.
ಇದು ಕಮ್ಮಿ ಆಗುತ್ತಂತ?
ಹೇಳಿ
ಎಷ್ಟು ದಿನ ಕಮ್ಮಿ ಆಗುತ್ತೆ ಅಂತ ಕೇಳಬೇಕಿತ್ತು.
ಒಂದು ತಿಂಗಳು ಯೂಸ್ ಮಾಡಿ ಅಂತ ಹೇಳಿದ್ದಾರೆ. ಒನ್ ಡೇ ಬಿಟ್ಟು ಒಂದು ದಿನ, ಒಂದಿನ ಬಿಟ್ಟು ಒಂದಿನ ಯೂಸ್ ಮಾಡಿ ಅಂತ ಹೇಳಿದ್ದಾರೆ.
ಎಸ್, ನಮ್ಮ ವರ್ಷ ಒಂದು ಚಿಕ್ಕ ಪುಟ್ಟದಾದ್ರೂ ಯಾವುದನ್ನು ನೆಗ್ಲೆಕ್ಟ್ ಮಾಡಲ್ಲ. ಸೊ ನಾನೇ ತುಂಬ ನೆಗ್ಲೆಕ್ಟ್ ಮಾಡ್ತೀನಿ, ಅದರಲ್ಲೂ ಹಾಸ್ಪಿಟಲ್ ಅಂದರೆ ಸ್ವಲ್ಪ ಹಿಂಜರಿತೀನಿ. ಬಟ್ ನಮ್ಮ ವರ್ಷ ಅಂತೂ ಬೈತಾರೆ, ನೆಗ್ಲೆಕ್ಟ್ ಮಾಡಬಾರ್ದು ಯಾವತ್ತೂ ಹೆಲ್ತ್ ಇಶ್ಯೂಸಲ್ಲಿ. ಅಂದರೆ ಹೇರ್ ಫಾಲ್ ಏನು ದೊಡ್ಡ ಮ್ಯಾಟರ್ ಅಲ್ಲದೆ ಇರ್ಬೋದು, ಬಟ್ ಅವರು ಯಾವುದೇ ಆದರೂ ಅಷ್ಟೇ, ಚಿಕ್ಕ ಪುಟ್ಟ ವಿಷಯ ಆದರೂ ಅಷ್ಟೇ ತುಂಬ ಕೇರ್ ತಗೊಂಡು ಎಲ್ಲದಕ್ಕೂ ಏನಾದರೂ ಸರಿ ಪರಿಹಾರ ಹುಡುಕ್ಬೇಕು ಅಂತ ಹೇಳ್ತಾರೆ. ಸೊ ಈ ಹೇರ್ ಆಯಿಲ್ ತೊಗೊಬಂದಿದ್ದಾರೆ. ಸೊ ನಾನು ಯೂಸ್ ಮಾಡ್ತೀನಿ, ಒನ್ ಮಂತ್ ಯೂಸ್ ಮಾಡಿ ಹೇಗಿದೆ ರಿಸಲ್ಟ್ ಅಂತ ಹೇಳ್ತೀನಿ. ಸೊ ಎಸ್, ಈ ಇತ್ತೀಚೆಗೆ ನಮ್ಮ ಮನೆಗೆ ಒಬ್ಬರು ಅಜ್ಜಿ ಬಂದಿದ್ರು, ಅಂದರೆ ನಮ್ಮೂರವರೇನೆ, ಆ ಕೆಳಗಡೆ ಇರೋದು ಅವ್ರ ಮನೆ. ಸೊ ಪಾಪ ಅಜ್ಜಿಗೆ ಪಾಪ ನಡಿಯಕ್ಕಾಗಲ್ಲ, ಪಾಪ ಎಷ್ಟು ಕಷ್ಟಪಟ್ಟು ಬಂದ್ರು. ಹೇಳ್ತಿದ್ರು, ಅಯ್ಯೋ ನೋಡಕ್ಕೆ ಬರಕ್ಕಾಗ್ಲಿಲ್ಲ ಕಣೆ ಮಗ, ನನ್ಗೆ ಮನ್ಸೇ ತಡಿತಿರ್ಲಿಲ್ಲ, ಮಗು ನೋಡ್ಲಿಲ್ಲ ಮಗು ನೋಡ್ಲಿಲ್ಲ ಅಂತ ಹೇಳಿ, ಹೆಂಗಾದ್ರೂ ಆಗ್ಲಿ ಕಷ್ಟ ಆದ್ರೂ ಪರವಾಗಿಲ್ಲ ಅಂತ ನಡ್ಕೊ ಬಂದೆ, ಅರ್ಧ ಗಂಟೆಯಿಂದ ನಡ್ಕೊಂಡ್ ಬಂದೆ ಅಂತ ಹೇಳಿ. ಸೊ ನಿನ್ಗಂತೂ ಎಷ್ಟು ಖುಷಿ ಆಯ್ತು ಅಂದ್ರೆ, ಅದ್ ಎಂತ ಮುಗ್ಧ ಮನ್ಸು ನೋಡಿ ಪಾಪ.
ಬರಬೇಕು, ನೋಡಬೇಕು. ಅದೇನು ಅಲ್ವೇ ಇಲ್ಲ, ಯಾಕೆಂದ್ರೆ ಪಾಪ ಅಜ್ಜಿಗೆ ತುಂಬ ವಯಸ್ಸಾಗೋಗ್ಬಿಟ್ಟಿದೆ. ಸೊ ಅದೆಲ್ಲ ಒಂದು ಅಜ್ಜಿ ಬರ್ಲಿಲ್ವಲ್ಲ ಅಂತ ತಪ್ಪು ತಿಳ್ಕೊಳಕ್ ನಾವು ಖಂಡಿತ ಆಗಲ್ಲ. ಬಟ್ ಅಂಥದ್ರಲ್ಲಿ ಅವ್ರು ಹೇಳ್ತಿದ್ರು, ಅಯ್ಯೋ ಬರಲೇ ಇಲ್ಲ, ನೋಡಕ್ ಆಗ್ಲೇ ಇಲ್ಲ ಮಗುನ, ಮಗು ನೋಡ್ಲಿಲ್ವಲ್ಲ, ಮಗು ನೋಡ್ಲಿಲ್ವಲ್ಲ ಅಂತ ಹೇಳಿ ಅನ್ಕೋತಾನೆ ಇದ್ದೆ, ಇವತ್ತು ಆಯ್ತು ಆಗಿದ್ದಾಗ್ಲಿ ಅಂತ ನಡ್ಕೊಂಡ್ ಬಂದೆ ಮಗ ಅಂತ ಹೇಳ್ತಾ ಇದ್ರು. ಸೊ ಅಜ್ಜಿನೂ ಅದೇ ಹೇಳ್ತಾ ಇತ್ತು. ಸೊ ನಾನು ವೀಡಿಯೋ ಮಾಡ್ಕೊಳಕ್ಕಾಗ್ಲಿಲ್ಲ, ಯಾಕೆಂದ್ರೆ ಅವಾಗ ನಾನು ಕೊಬ್ಬರಿ ಎಣ್ಣೆ ಹಚ್ಕೊಂತಿದ್ದೆ ತಲೆಗೆ. ಸೊ ಅಜ್ಜಿ ಬಂತು, ಹಿಂಗೆ ಕೂದಲೆಲ್ಲ ಉದ್ರೋಗ್ತಿದೆ ಅಜ್ಜಿ ಅಂತ ಅಜ್ಜಿನೇ ನೋಡ್ತಿದ್ರು, ಹೇಳ್ತಿದ್ರು, ಇವಾಗೆಲ್ಲ ಉದ್ರೋಗುತ್ತೆ, ಏನಂತ ಅಂದ್ರೆ ಇವಾಗ ನಿನ್ ಮಗ ನಿನ್ ಮುಖ ನೋಡ್ ನಗ್ತಾನಲ್ವಾ, ಹಂಗಾಗಿ ಕೂದ್ಲು ಉದ್ರೋಗುತ್ತೆ ಎಲ್ರಿಗೂ ಹಂಗೇನೆ ಅಂತ ಹೇಳಿ. ಸೊ ನಂಗೇನ್ ಅದ್ರಲ್ಲಿ ಲಾಜಿಕ್ ಏನಂತ ಗೊತ್ತಾಗ್ಲಿಲ್ಲ, ಅದ್ರಲ್ಲಿ ಏನ್ ಲಾಜಿಕ್ ಇಲ್ಲ ಅಂತ ಅನಿಸ್ತು. ಬಟ್ ಅವರ ಅನುಭವ, ಸೊ ದೊಡ್ಡವ್ರು ಹೇಳಿದ್ದನ್ನ ಇರ್ಬೋದೇನೋ ಅಂತ ಅನ್ಕೊಂಡು ಹ್ಞೂ ಅನ್ಕೊಂಡು ಸುಮ್ಮನಾದೆ. ಏನಂದ್ರೆ ಇವಾಗ ತುಂಬ ಮೆಡಿಸಿನ್ಸ್ ಎಲ್ಲ ತೊಗೊಂಡಿರ್ತೀವಲ್ವ ಆ ಸಿಸರಿಯನ್ ಟೈಮಿಂಗ್ಸಲ್ಲಿ, ಮತ್ತು ಇವಾಗ ಮಗುಗೆ ನಾವು ಫೀಡ್ ಮಾಡ್ತಿರ್ತೀವಿ. ಸೊ ನಮಗೆ ಎಕ್ಸ್ಟ್ರಾ ಸ್ಟ್ಯಾಮಿನಾ ಬೇಕು. ಸೊ ಹಾಗಾಗಿ ಕೆಲವೊಂದು ಬಾಡಿನಲ್ಲಿ ಚೇಂಜಸ್ ಆಗ್ತಾನೆ ಇರುತ್ತೆ. ಸೊ ಅದ್ರ ಬಗ್ಗೆ ಎಲ್ಲ ತುಂಬ ತಲೆ ಕೆಡಿಸ್ಕೊಳ್ಳೋ ಅಂತ ನೆಸೆಸಿಟಿ ಇಲ್ಲ. ಬಟ್ ನಮ್ಮ ಹರ್ಷ ನನಗೆ ಹೇಳೇ ಇಲ್ಲ ಹೇಳ್ಬೇಕಂತ ಅಂದರೆ, ನನ್ನ ಹೇರ್ ಫಾಲ್ ಆಗಿತ್ತಲ್ವಾ, ಸೊ ಅದನ್ನು ಫೋಟೋ ತೆಗ್ದಿಟ್ಕೊಂಡಿದ್ರಂತೆ. ಫೋಟೋ ತೆಗ್ದಿಟ್ಕೊಂಡು ಆ ಸ್ಕಿನ್ ಡಾಕ್ಟರ್ ಹತ್ರ ಹೋಗಿ ತೋರಿಸಿ ನೋಡಿ ಈ ಥರ ಹೇರ್ ಫಾಲ್ ಆಗ್ತಿದೆ ಅಂತ ಹೇಳಿ ಈ ಆಯಿಲ್ ತೊಗೊಂಡು ಬಂದಿರೋ ಅಂಥದ್ದು. ಸೊ ನಂಗಂತೂ ಆ ಅಜ್ಜಿ ಬಂದು ಹೋದಾಗಂತೂ ನಂಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಸೊ ಪಾಪ ಅವ್ರ ಹಂಬಲ್ನೆಸ್ ನೋಡಿ, ಒಂಥರ ಮುಗ್ಧತನ. ಈ ಮಕ್ಕಳು ಹೆಂಗೆ ಹುಟ್ಟಿದಾಗ ಮಗುವಿನ ಮನಸ್ಸು ಅಂತೀವಿ, ಹಾಗೆ ವಯಸ್ಸಾದ್ಮೇಲೆ ಅವರು ಒಂಥರ ಮಕ್ಳ ಥರ ಆಗ್ಬಿಡ್ತಾರೆ. ಸೊ ಅವ್ರು ಹೇಳ್ತಾ ಇದ್ರೆ ಪಾಪ ಎಷ್ಟು ಪ್ರೀತಿ ಇಟ್ಕೊಂಡಿದ್ದಾರೆ ನೋಡು ಅನ್ನೋ ಥರ ಅಂತ ನನಗೆ ತುಂಬಾನೇ ಫೀಲ್ ಆಯಿತು. ಕೆಲವೊಂದು ವಿಚಾರಗಳು ನೆನಪಿಗೆ ಬಂತು. ಪಾಪ ಅಜ್ಜಿ ಬರಬೇಕು, ನೋಡಬೇಕು, ಪಾಪ ಅವರೇನೇ ಯಾರಾದರೂ ಹೋಗಿ ನೋಡಬೇಕು ಅಂಥದ್ರಲ್ಲಿ ಮಗು ನೋಡಲಿಲ್ಲ ಮಗು ನೋಡಲಿಲ್ಲ ಅಂತ ಕೊರಗ್ತಿದ್ದೆ ಮಗ ಅಂತ ಹೇಳಿದ್ರು. ಸೊ ನಾನು ಅಜ್ಜಿ ವಿಡಿಯೋ ಮಾಡೋದೇ ಮರ್ತ್ಕೊಂಬಿಟ್ಟೆ. ಇವಾಗ ಹಂಗೆ ಅದೇ ಹೇಳ್ತಾ ಇದ್ದೆ ಹರ್ಷಂಗೆ, ಹಿಂಗೆ ಅಜ್ಜಿ ಹೇಳ್ತಿತ್ತು ರೀ ಬಂದಿದ್ರು ಪಾಪ ಅಲ್ಲಿಂದ ಬಂದಿದ್ರು ಅಂತ ಹಿಂಗೆ ಕೆಲವೊಂದು ವಿಚಾರಗಳನ್ನ ನೆನಪಿಸ್ಕೊಂಡು ಮಾತಾಡ್ತಾ ಆ ಹರ್ಷನ ಹತ್ರ ಹೇಳ್ತಾ ಇದ್ದೆ. ಸೊ ಎಸ್, ನೀವು ಯಾರಾದರೂ ಈ ಥರ ಹೇರ್ ಫಾಲ್ ಏನಾರು ಆಗ್ತಾಯಿದ್ರೆ ನೀವು ಯೂಸ್ ಮಾಡ್ಬೋದು ನೋಡಿ. ಇದು ಬೇಕಾದ್ರೆ ಫೋಟೋ ಹಾಕ್ತೀನಿ. ಸೊ ಅದಕ್ಕಿಂತ ಬೆಟರ್ ಏನಂತಂದರೆ ನಾನೊಂದು ಮಂತ್ ಇದನ್ನು ಯೂಸ್ ಮಾಡ್ತೀನಿ. ಯೂಸ್ ಮಾಡಿದ್ಮೇಲೆ ನೀವು ಯೂಸ್ ಮಾಡ್ಬೋದು. ಅಂದರೆ ಇದ್ರ ರಿಸಲ್ಟ್ ಏನು, ಹೇರ್ ಫಾಲ್ ಕಮ್ಮಿ ಆಗಿದೆ ಏನು ಅಂತ ಹೇಳಿ. ಸೊ ಇಲ್ಲ ಅಥವಾ ಡೈರೆಕ್ಟಾಗಿ ಓಕೆ ನಾವು ಅಪ್ಲೈ ಮಾಡ್ಕೊತೀವಿ ಅಂದರೆ ನೀವು ಇದನ್ನು ತೊಗೋಬೋದು. ಎಸ್, ಬೇಕಾ ಹೇರ್ ಅಪ್ಲೈ ಆಯಿಲ್ ಅಪ್ಲೈ ಮಾಡ್ಕೋಬೇಕು.
ಆ್ಯಂಡ್ ಈ ಆಯಿಲ್ ಬಂದು ತುಂಬ ಈಸಿಯಾಗಿ ಅಪ್ಲೈ ಮಾಡ್ಕೊಬೋದು. ನಾನು ನಿಮ್ಗೆ ತೋರಿಸ್ಲಿಕ್ಕೆ ಅಂತ ಹೇಳಿ ಕೈಯಲ್ಲಿ ಹಾಕಿ ನೋಡ್ತಾ ಇದ್ದೀನಿ. ತುಂಬ ಟ್ರಾನ್ಸ್ಪರೆಂಟ್ ಆಗಿದೆ. ಸ್ಮೆಲ್ ವೈಸು ಅಷ್ಟೇ ಪರವಾಗಿಲ್ಲ, ಚೆನ್ನಾಗಿದೆ.
ಆಯಿಲ್ ಮಸಾಜ್ ಮಾಡ್ಕೊಂಡಾಯ್ತು.
ಇನ್ನು ಹರ್ಷ ಬೆಳಗ್ಗೆನೇ ಹೊರಡ್ತಾ ಇದ್ದಾರೆ. ಸೊ ಹೋಗೋಕ್ಕೆ ಮುಂಚೆ ಅವ್ರ ಮಗನ್ನ ಸ್ವಲ್ಪ ಪ್ಯಾಂಪರ್ ಮಾಡಿ ಮುದ್ದು ಮಾಡಿ <laughs> ಹೊರಡ್ತಾ ಇರೋದು. ಸೊ ಇದಂತೂ ಸಿಕ್ಕಾಪಟ್ಟೆ ಬೇಜಾರಾಗ್ತಿರುತ್ತೆ, ಅವ್ರಿಗೊಂಥರ ಬೇಜಾರು, ನನಗೊಂಥರ ಬೇಜಾರು. ಸೊ ಅದೇ ಹೇಳ್ತಿರ್ತಾರೆ ಇತ್ತೀಚೆಗೆ, ನಮ್ಮ ಮಗನ ಬಿಟ್ಟಿರೋಕ್ಕಾಗಲ್ಲ, ಎಷ್ಟರಲ್ಲಿ ನಮ್ಮ ಮನೆಗೆ ನಮ್ಮ ಮಗನ ಕರ್ಕೊಂಡು ಹೋಗ್ತೀವೋ ಅಂತ ಹೇಳಿ.
ಪುಟ್ಟಿನಿ ಬಾಯ್. ಪಪ್ಪ ಜೊತೆ ನೀನು ಹೋಗ್ತೀಯಾ?
ನಮ್ಮೂರ್ಗೆ ಹೋಗೋಣ, ನಮ್ಮೂರ್ಗೆ ಹೋಗೋಣ,
ಆಚೆ ಕರ್ಕೊಂಡು ಹೋಗ್ಬೇಡಿ.
ನಮ್ಮೂರ್ಗೆ ಹೋಗೋಣ ಮನೆ.
ಕಂದ, ಹೋಗ್ತೀಯ ಪಪ್ಪನ ಜೊತೆ ನೀನು? ನೋ, ಅಮ್ಮ ಬಿಟ್ಟು ಎಲ್ಲೋಗೋದು ನೀನು?
ನೀನು ಬರ್ತಾವನ?
ಆ ಪೋಲಿ ಉಪ್ಪೋ, ಏನ್ ಲವ್ ಅಪ್ಪ, ಅಪ್ಪ ಮಗಂದಿಬ್ರದು, ಅಪ್ಪ ಮಗಂದಿಬ್ರದು ಲವ್ ನೋಡಿ. ಹೋಗ್ತಿ ಊರಿಗೆ ಚಿನ್ನರಿ? ಓ, ಅಮ್ಮನ್ ಬಿಟ್ಟೆಲ್ಲ ಹೋಗ್ತೀಯ ನೀನು? ಏಟ್ ಕೊಡ್ತೀನಿ ನಿಂಗೆ. ಸ್ಮೈಲ್ ಯಾಕೆ, ನಗೋದ್ಯಾಕೆ? ಅಯ್ಯೋ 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 ಅಪ್ಪ, ಏನ್ ಡವ್ ಮಾಡ್ತೀಯ ಮಗನೇ?
ಮಗ ಅಮ್ಮನ ಬರ್ತೀನಿ ನಾನು ಬುಧವಾರ ಬರ್ತೀನಿ. ಬುಧವಾರ ಆಧಾರ್ ಕಾರ್ಡ್ ಮಾಡ್ತೀನಿ ನನ್ನ ಮಗನಿಗೆ. ಏನು ಮಾಡ್ತೀನಿ?
ಹೋಗ್ತಿ ಮಗನೇ ಪಪ್ಪ ಜೊತೆ. ನೋಡಮ್ಮ, ಊರಿಗೆ ಹೋಯ್ತಾನಂತೆ. ಊರಿಗೆ ಹೋಗ್ತಾನಂತೆ. ಏಟ್ ಕೊಡ್ತೀನಿ ಪಪ್ಪ ಹೋಗ್ಲಿ, ಪಪ್ಪ ಹೋದ್ಮೇಲೆ ಕೊಡ್ತೀನಿ ಕೂಸನ ನಿಂಗೆ. ಅಣ್ಣ, ಪಪ್ಪಂಗೆ ಬಾಯ್ ಮಾಡಮ್ಮ. ಚಿನ್ನರಿ, ಬಾಯ್ ಮಾಡು ಪಪ್ಪಂಗೆ. ಅಲ್ಲಿ ಪಪ್ಪ ಬಾಯ್ ಬಾಯ್.
ಇನ್ನು ಹರ್ಷಂದು ಲಾಸ್ಟ್ ಡೈಲಾಗ್ ಜೋಪಾನ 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 ಅಂದರೆ ಅವ್ರ ಮಗ ಹ್ಞೂ ಅಂತ ಹೇಳ್ತಾ ಇದೆ.
ಏನು? ಆ ಹ್ಞೂ ಅಂತ. ಬಾಯ್.